ನಮ್ಮ ಪಕ್ಷದಲ್ಲಿ ಅಶಿಸ್ತನ್ನು ಸಹಿಸೋದಿಲ್ಲ. ಅಂದರೆ ಪಾರ್ಟಿಯಲ್ಲಿ ಶಿಸ್ತಿಗೆ ಬಹಳ ಆದ್ಯತೆ ಇದೆ. ಉಮಾಭಾರತಿಯವ್ರನ್ನ ಬಿಡಲಿಲ್ಲ, ಕಲ್ಯಾಣ್ ಸಿಂಗ್ರನ್ನ ಈ ಪಾರ್ಟಿ ಬಿಡಲಿಲ್ಲ, ಕೇಶುಭಾಯ್ ಪಟೇಲ್ ಅವ್ರನ್ನ ಬಿಡಲಿಲ್ಲ. ಮಾತಾಡಿದ ರೀತಿ ಮತ್ತು ಮಾತನಾಡಿದ ಸಮಯ ಸರಿ ಇಲ್ಲ. ನಾಲ್ಕು ಗೋಡೆ ಒಳಗೆ ಮಾತಾಡಿದರೆ ಅದೇನು ಸಮಸ್ಯೆ ಆಗ್ತಿರ್ಲಿಲ್ಲ. ಆದರೆ ಅವರಂಥ ನಾಯಕರು ಪಾರ್ಟಿಗೂ ಬೇಕಾಗಿತ್ತು.
ನಿಮ್ಮ ಪಕ್ಷದ ವಿಚಾರ ಆಗಿರ್ಬೋದು ಅಥವಾ ನೀವು ಕೂಡ MLA ಆಗಿ ಇಷ್ಟು ಒಂದೆರಡು ವರ್ಷಗಳ ಕಾಲ ಈಗ ಆಗಿದೆ. ಮೊದಲನೇದಾಗಿ ನೀವು ಕಹಿ ಘಟನೆ ಕಂಡಿದ್ದು ಅಂದರೆ ಈಗ Yatnal ಅವ್ರನ್ನ ಒಬ್ಬ ಬಲಿಷ್ಠ ನಾಯಕ ಅವರು ಕೂಡ ಅವ್ರನ್ನ ಉಚ್ಚಾಟನೆ ಮಾಡಿದ್ದು ನಿಮಗೆ ಪರ್ಸ್ನಲ್ ಆಗಿ ಏನು ಅನ್ನಿಸ್ತು ಅಂತ?
ಅಲ್ಲ, ಏನಂದರೆ ಯಾರೇ ಒಬ್ಬರು ಹೊರಗಡೆ ಹೋದಾಗ, ಭಾರತೀಯ ಜನತಾ ಪಾರ್ಟಿಯ ಹೊರಗಡೆ ಹೋದಾಗ ಅದು ಕಾರ್ಯಕರ್ತ ಇರಲಿ ನಾಯಕರು ಇರಲಿ ಬೇಜಾರಾಗತ್ತೆ. ಈ ಹಿಂದೆ ಅನೇಕ ಸಂದರ್ಭದಲ್ಲಿ ಶಿಸ್ತನ್ನು ಉಲ್ಲಂಘಿಸಿದಂಥ, ಅಶಿಸ್ತನ್ನು ಮಾಡಿದಂಥದ್ದು ಯಾವ ನಾಯಕರನ್ನು ಪಾರ್ಟಿ ಬಿಟ್ಟಿಲ್ಲ. ಉಮಾಭಾರತಿಯವ್ರನ್ನ ಬಿಡಲಿಲ್ಲ, ಕಲ್ಯಾಣ್ ಸಿಂಗ್ರನ್ನ ಈ ಪಾರ್ಟಿ ಬಿಡಲಿಲ್ಲ, ಆಮೇಲೆ ಕೇಶುಭಾಯ್ ಪಟೇಲ್ ಅವ್ರನ್ನ ಬಿಡಲಿಲ್ಲ, ಮದನ್ ಲಾಲ್ ಖುರಾನ ಅವ್ರನ್ನ ಬಿಡಲಿಲ್ಲ. ಅಂದರೆ ಪಾರ್ಟಿಯಲ್ಲಿ ಶಿಸ್ತಿಗೆ ಭಾಳ ಆದ್ಯತೆ ಇದೆ. ಲಾಲ್ ಕೃಷ್ಣ ಅಡ್ವಾಣಿ ಅಂತ ಹಿರಿಯ ನಾಯಕರು ಪಾಕಿಸ್ತಾನಕ್ಕೆ ಹೋಗಿ ಜಿನ್ನಾ ಅವ್ರನ್ನ ಹೊಗಳ್ಬಿಟ್ಟು ಬಂದ ನಂತರ ಇಲ್ಲಿ ಅವರು ರಾಜೀನಾಮೆಯನ್ನು ತೆಗೆದುಕೊಂಡಿದ್ದು ನೆನಪಿಗೆ ಬರ್ತಾ ಇದೆ. ನಮ್ಮ ಪಕ್ಷದಲ್ಲಿ ಅಶಿಸ್ತನ್ನು ಸಹಿಸೋದಿಲ್ಲ. ಅಂದರೆ Yatnal ನಾಯಕರಿಗೂ ಇದು ಅರ್ಥ ಆಗಿರಬೇಕಾಗಿತ್ತು. ಯಾರ ವಿರುದ್ಧ ಮಾತಾಡ್ತಾ ಇದ್ದೀನಿ, ಎಲ್ಲಿ ಮಾತಾಡ್ತಾ ಇದ್ದೀನಿ ಅಂತ. ಮಾತಾಡಿದ ರೀತಿ ಮತ್ತು ಮಾತನಾಡಿದ ಸಮಯ ಸರಿ ಇಲ್ಲ. ನಾಲ್ಕು ಗೋಡೆ ಒಳಗೆ ಮಾತಾಡಿದರೆ ಅದೇನು ಸಮಸ್ಯೆ ಆಗ್ತಿರಲಿಲ್ಲ. ಆದರೆ ಹೊರಗಡೆ ಮಾತನಾಡಿದ ಕಾರಣಕ್ಕೆ ಅಶಿಸ್ತಿಗೆ ಬೆಲೆ ತತ್ತಿದ್ದಾರೆ. ಆದರೆ ಅವರಂಥ ನಾಯಕರು ಪಾರ್ಟಿಗೂ ಬೇಕಾಗಿತ್ತು, ಅನಿವಾರ್ಯ ಇದ್ದರು. ಆದರೆ ಶಿಸ್ತೇ ಭಾಳ ಇದರಲ್ಲಿ ಮಹತ್ವದ ಸ್ಥಾನ ಪಡ್ಕೊಂಡಿದೆ. ಹಾಗಾಗಿ ಹೊರಗಡೆ ಹಾಕಿದ್ದಾರೆ ಅಂತ ಅನಿಸುತ್ತೆ.
ಸರ್, ನಿಮ್ಮ ಪಕ್ಷದಲ್ಲಿರುವಂಥ ಶಿಸ್ತು ಈ ರೀತಿ ಕಠಿಣ ನಿರ್ಧಾರಗಳನ್ನ ಕಾಂಗ್ರೆಸ್ ಪಕ್ಷದವ್ರು ಯಾಕೆ ತಗೊಳ್ಳಲ್ಲ ಅಂತ? ಈಗ ಅವ್ರ ಪಕ್ಷದಲ್ಲೂ ಕೂಡ ಈ ರೀತಿ ಪಕ್ಷ ವಿರೋಧಿ ಹೇಳಿಕೆಗಳು ಕೊಡ್ತಾನೆ ಇರ್ತಾರೆ, ಸಾರ್ವಜನಿಕ ಸ್ಥಳಗಳಲ್ಲೂ ಕೂಡ ಬೇರೆ ಬೇರೆ ರೀತಿನಲ್ಲಿ ಮಾತನಾಡ್ತಾನೆ ಇರ್ತಾರೆ. ಪಾರ್ಟಿ ಏನಕ್ಕೆ ಒಂದು ಕಠಿಣ ನಿರ್ಧಾರ ತಗೊಳ್ಳಲ್ಲ ಅಂತ? ನೀವು ತಗೊಂಡಂಥ ಶಿಸ್ತಿನ ಕ್ರಮ ಏನಿದೆ ಆ ರೀತಿ ಶಿಸ್ತು ಯಾಕೆ ತಗೊಳ್ಳಲ್ಲ ಅಂತ?
ಅಲ್ಲ, ಕಾಂಗ್ರೆಸ್ ಯಾವತ್ತೂ ತೊಗೊಳಕ್ಕೆ ಸಾಧ್ಯನೇ ಇಲ್ಲ ಸರ್. ಮೊದಲಿಂದನೂ ಕಾಂಗ್ರೆಸ್ಸಿಗೆ ಸಿದ್ಧಾಂತ ಇಲ್ಲ, ನಮಗೆ ಸಿದ್ಧಾಂತ ಇದೆ. ನೋಡಿ, ಈಗ ಮೊನ್ನೆ 5 ಜನಕ್ಕೆ ಕೊಡ್ತಿದ್ದಂಗೆ ನಿನ್ನೆ ಶಿವರಾಮ್ ಹೆಬ್ಬಾರವರು ಪಾರ್ಟಿ ಸರಿ ಹೋದರೆ ನಾನೆಲ್ಲೂ ಹೋಗಲ್ಲ ಅಂತ ಹೇಳಿಕೆ ಕೊಟ್ಟಂಗಾಯಿತು. ಅಶಿಸ್ತಿನ ಪರಮಾವಧಿ ನಾವು ಯಾವಾಗ ಚುನಾವಣೆಗಳಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾರೋ ಅಂತಂಥ ಸಂದರ್ಭದಲ್ಲಿ ಪಕ್ಷ ಆ ಕ್ಷಣವೇ ತೀರ್ಮಾನವನ್ನು ತೆಗೆದುಕೋಬೇಕಾಗಿತ್ತು.
ಎಲ್ಲೋ ಒಂದು ಕಡೆ ತಡವಾಗಾದ್ರೂ ಕರ್ನಾಟಕದ ಬಗ್ಗೆ ಗಮನ ಕೊಡ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಶಿಸ್ತು ಕಡಿಮೆ ಆಗ್ತಿದೆ ಅಂತೇಳಿ ಗಮನ ಕೊಡ್ತಾ ಇರುವಂಥ ಈ ಸಂದರ್ಭದಲ್ಲಿ ನನಗನ್ಸುತ್ತೆ ಕಾಂಗ್ರೆಸ್ಸಲ್ಲಿ ಯಾರ ಮೇಲೆ ತಗೊಳಕ್ಕಾಗತ್ತೆ? ರಾಜಣ್ಣವ್ರ ಮೇಲೆ ತೆಗೆದುಕೊಂಡ್ರ, ಹೋಲಿ ಹನಿ ಟ್ರಾಪ್ ವಿಷಯದಲ್ಲಿ ತೆಗೆದುಕೊಂಡ್ರ? ಅಲ್ರಿ, ಒಬ್ಬ ಮಂತ್ರಿ ವಿಧಾನಸಭೆಯಲ್ಲಿ ಎದ್ದು ನಿಂತ್ಕೊಂಡು ಹೈಕಮಾಂಡ್ ಹತ್ರ ಅನುಮತಿನೂ ತಗೊಳ್ಳದೆ ನನಗೆ ನನ್ನ ಮಗನಿಗೆ ಹನಿ ಟ್ರಾಪ್ ಮಾಡೋಕ್ಕೆ ಪ್ರಯತ್ನ ಮಾಡಿದರು ಅಂತ ಸದನದ ಒಳಗೆ ಹೇಳ್ತಾರೆ. ಅದು ಅಲ್ಲಿ ಪಾರ್ಲಿಮೆಂಟ್ ನಡೀತಿದೆ. ಕಾಂಗ್ರೆಸ್ ಏನು ಪಕ್ಷಕ್ಕೆ ಮುಜುಗರ ಆಗಲಿಲ್ವಾ? ಆಯ್ತು, ಅವನು ಇಳಿಸಿ ಅಂತ ಹೇಳಿದ್ರೆ ಆ ಥರ ಕಾಂಗ್ರೆಸ್ಸಲ್ಲಿ ಈ ಥರ ಶಿಸ್ತು ಕ್ರಮ ತೆಗೆದುಕೊಳ್ಳುವ ಪದ್ಧತಿನೇ ಇಲ್ಲ. ನನಗನ್ಸುತ್ತೆ ಕಾಂಗ್ರೆಸ್ ಅನೇಕ ಸಂದರ್ಭದಲ್ಲಿ ನಾಯಕರುಗಳನ್ನ ಮುಟ್ಟಕ್ಕೆ ಹೆದರ್ತಾರೆ, ವೋಟ್ ಬ್ಯಾಂಕಿನ ಕಾರಣಕ್ಕೆ ಮುಟ್ಟಕ್ಕೆ ಹೆದರ್ತಾರೆ. ನಮ್ಮ ಪಾರ್ಟಿಲಿ ನಮಗಿದೇನು ಹೊಸದು ಅಂತ ಅನಿಸಿರ್ಲಿಲ್ಲ. ಕಲ್ಯಾಣ ಸಿಂಗ್ರಂಥ ನಾಯಕ Mysuru ಇಗೆ ಟೌನ್ ಹಾಲಲ್ಲಿ ಭಾಷಣಕ್ಕೆ ಬಂದಾಗ ಆಗ ರಾಮ ಮಂದಿರದ ಬಾಗಿಲು ತೆಗೆದುವಂಥ ಸಂದರ್ಭ, ಬಾಬರ್ ಮಸೀದಿ ಬಿದ್ದಂಥ ಸಂದರ್ಭದಲ್ಲಿ Mysuru ಇನ ಜನ ಅವ್ರು ನಡ್ಕೊಂಡು ಟೌನ್ ಹಾಲ್ ಒಳಗೆ ಎಂಟ್ರಾಗಬೇಕಾದ್ರೆ ಅವ್ರು ನಿಂತ ಸ್ಥಳದಲ್ಲಿ ಕಲ್ಯಾಣ್ ಸಿಂಗರ್ನ ನೋಡಿ ಹಣೆಗೆ ಒತ್ಕೊಂಡಿದ್ದಂತ ನಾವು ನೋಡಿದ್ದೀವಿ. ಅಂದರೆ ಅಷ್ಟು ಅವರೇ ಶ್ರೀರಾಮ ಅಂತ ನೋಡಿದ್ದನ್ನು ನೋಡಿದ್ದೀವಿ. ಆದರೆ ಅವ್ರನ್ನ ಪಾರ್ಟಿಯಿಂದ ಹೊರಗೆ ತೆಗೆದಾಗ Mysuru ಇನ ನಾಗರಿಕಲ್ಲ, ಕರ್ನಾಟಕದಲ್ಲಿ ಒಬ್ಬನೇ ಒಬ್ಬ ಸಾರ್ವಜನಿಕ ಅಥವಾ ಕಾರ್ಯಕರ್ತ ಕಲ್ಯಾಣ್ ಸಿಂಗ್ರ ಹಿಂದೆ ಹೋಗಲಿಲ್ಲ. ಯಾಕೆಂದರೆ ಸಿದ್ಧಾಂತನೇ ಮುಖ್ಯ ಆಗಿತ್ತು. ಉಮಾಭಾರತಿ ಅಂತವರು ಅಡ್ವಾಣಿಯವ್ರನ್ನ ತುಚ್ಛವಾಗಿ ಮಾತನಾಡಿದ ಆಚೆ ಹೋದ್ಮೇಲೆ ಉಮಾಭಾರತಿ ಮುಖ್ಯಮಂತ್ರಿ ಆಗಿದ್ದರು, ಕ್ರಮ ತೆಗೆದುಕೊಂಡಿದ್ದು ನಮ್ಮ ಪಾರ್ಟಿಲೇನೆ. ಆ ರೀತಿಯಲ್ಲಿ ಪಾರ್ಟಿ ಆ ಥರದ್ದು ಎಲ್ಲವನ್ನೂ ಮಾಡಿದೆ, ಎಲ್ಲ ಸಂದರ್ಭದಲ್ಲೂ ಕ್ರಮ ತೆಗೆದುಕೊಂಡಿದೆ. ಅಶಿಸ್ತನ್ನು ಸಹಿಸೋಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ಸಿಗೆ ಅಶಿಸ್ತನೇ ಬೇಕು, ನಮಗೆ ಶಿಸ್ತೇ ಬೇಕು.
ಸರ್.